ಎಸ್ಎಸ್ಎಲ್ಸಿ ಪರೀಕ್ಷಾ ಫಲಿತಾಂಶದಲ್ಲಿ ನಮ್ಮ ಸಂಸ್ಥೆಯು ರಾಜ್ಯ ಮಟ್ಟದಲ್ಲಿ ಟಾಪ್ 10ರೊಳಗಿನ 6 ರ್ಯಾಂಕ್ಗಳನ್ನು ಪಡೆದು ಅಮೋಘ ಸಾಧನೆ ಮಾಡಿದೆ ಎಂದು ಕುಂದಾಪುರದ ಯಡಾಡಿ ಮತ್ಯಾಡಿಯ ಸುಜ್ಞಾನ್ ಎಜುಕೇಷನಲ್ ಟ್ರಸ್ಟ್ ಅಧ್ಯಕ್ಷ ಡಾ ರಮೇಶ್ ಶೆಟ್ಟಿ ತಿಳಿಸಿದ್ದಾರೆ. ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಪ್ರಾವ್ಯ ಪಿ ಶೆಟ್ಟಿ 625ಕ್ಕೆ 623 ಅಂಕ ಗಳಿಸುವುದರ ಮೂಲಕ ರಾಜ್ಯಕ್ಕೆ ಮೂರನೇ ಸ್ಥಾನ ಪಡೆಯುವ ಮೂಲಕ ಸಾಧನೆ ಮಾಡಿದ್ದಾರೆ. ಸಂಸ್ಥೆಯ ವಿದ್ಯಾರ್ಥಿ ಆಯುಷ್ you Shetty 625ಕ್ಕೆ 622 ಅಂಕ ಗಳಿಸುವುದರ ಮೂಲಕ ರಾಜ್ಯಕ್ಕೆ ನಾಲ್ಕನೇ ರ್ಯಾಂಕ್ ಪಡೆದಿದ್ದಾರೆ. ಸಂಸ್ಥೆಯ ವಿದ್ಯಾರ್ಥಿನಿ ಅನುಶ್ರೀ 625ಕ್ಕೆ 620 ಅಂಕ ಗಳಿಸುವುದರ ಮೂಲಕ ರಾಜ್ಯಕ್ಕೆ ಆರನೇ ರ್ಯಾಂಕ್ ಪಡೆದಿದ್ದಾರೆ. ಅಪೇಕ್ಷಾ ಶೆಟ್ಟಿ 625ಕ್ಕೆ 619 ಅಂಕ ಗಳಿಸುವುದರ ಮೂಲಕ ರಾಜ್ಯಕ್ಕೆ ಏಳನೇ ರ್ಯಾಂಕ್ ಪಡೆದಿದ್ದಾರೆ. ಸುಖಿ ಎಸ್ ಶೆಟ್ಟಿ 625ಕ್ಕೆ 618 ಅಂಕ ಗಳಿಸುವುದರ ಮೂಲಕ ರಾಜ್ಯಕ್ಕೆ ಎಂಟನೇ ರ್ಯಾಂಕ್ ಪಡೆದಿದ್ದಾರೆ. ದರ್ಶನ್ ಕೆಯು 625ಕ್ಕೆ 616 ಅಂಕ ಪಡೆಯುವುದರ ಮೂಲಕ ರಾಜ್ಯಕ್ಕೆ 10ನೇ ರ್ಯಾಂಕ್ ಪಡೆದಿದ್ದಾರೆ. ಎಂಟು ವಿದ್ಯಾರ್ಥಿಗಳು 615ಕ್ಕೂ ಮೇಲ್ಪಟ್ಟು ಅಂಕ ಗಳಿಸಿದ್ದಾರೆ. ಒಂದು ಶಿಕ್ಷಣ ಸಂಸ್ಥೆಯಿಂದ 600 ಮೇಲ್ಪಟ್ಟು 15 ವಿದ್ಯಾರ್ಥಿಗಳು ಅಂಕ ಗಳಿಸಿರುವುದು ವಿಶೇಷ. 95%ಗಿಂತ ಮೇಲೆ 21 ವಿದ್ಯಾರ್ಥಿಗಳು, 90%ಗಿಂತ ಮೇಲೆ 45 ವಿದ್ಯಾರ್ಥಿಗಳು, 85%ಗಿಂತ ಮೇಲೆ 62 ವಿದ್ಯಾರ್ಥಿಗಳು, 107 ವಿದ್ಯಾರ್ಥಿಗಳು ಅದ್ಭುತವಾದ ಸಾಧನೆ ಮಾಡಿದ್ದಾರೆ ಎಂದು ತಿಳಿಸಿದರು. ಕಳೆದ 2 ವರ್ಷಗಳಿಂದ ವಿದ್ಯಾರಣ್ಯ ಶಾಲೆಯನ್ನ ನಡೆಸ್ತಾ ಇದ್ದು, ರಾಜ್ಯದ 26 ಜಿಲ್ಲೆಗಳಿಂದ ವಿದ್ಯಾರ್ಥಿಗಳು ಇಲ್ಲಿ ವ್ಯಾಸಂಗ ಮಾಡ್ತಿದ್ದಾರೆ. ಎಸ್ಎಸ್ಎಲ್ಸಿಯಲ್ಲಿ 620ಕ್ಕಿಂತ ಹೆಚ್ಚು ಅಂಕ ಗಳಿಸಿ ಇದೇ ಸಂಸ್ಥೆಯಲ್ಲಿ ಪಿಯು ವ್ಯಾಸಂಗ ಮಾಡುವ ವಿದ್ಯಾರ್ಥಿಗಳಿಗೆ ರೂಪಾಯಿ 50,000 ನಗದು ಬಹುಮಾನ ನೀಡಲಾಗುವುದು ಎಂದು ಹೇಳಿದರು. ವಿದ್ಯಾರ್ಥಿನಿ ಪ್ರಾವ್ಯ ಪಿ ಶೆಟ್ಟಿ ಮಾತನಾಡಿ, ನನ್ನ ಈ ಸಾಧನೆಗೆ ಸಂಸ್ಥೆಯ ಆಡಳಿತ ಮಂಡಳಿ, ಶಿಕ್ಷಕ ವೃಂದ ತುಂಬಾ ಪ್ರೋತ್ಸಾಹ ನೀಡಿದೆ. ವಿಷಯವಾರು ಶಿಕ್ಷಕರು ಯಾವುದೇ ಸಂದರ್ಭದಲ್ಲೂ ನನ್ನ ಸಂದೇಹಗಳನ್ನು ಪರಿಹರಿಸ್ತಾ ಇದ್ರು. ಹಾಸ್ಟೆಲಲ್ಲಿಯೂ ಕೂಡ ಅಲ್ಲಿನ ಶಿಕ್ಷಕರು ಉತ್ತಮ ಮಾರ್ಗದರ್ಶನ ಮಾಡ್ತಾ ಇದ್ರು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಪ್ರಾಂಶುಪಾಲರಾದ ಪ್ರದೀಪ್, ಸಂಸ್ಥೆಯ ಕಾರ್ಯದರ್ಶಿ ಪ್ರತಾಪ್ ಚಂದ್ರ ಶೆಟ್ಟಿ, ಸಾಧಕ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಸಾಧಕ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು.
ನಮ್ಮ ವಿದ್ಯಾರಣ್ಯ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ನ ರಿಸಲ್ಟ್ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಆಗ್ತಾಯಿದೆ. 625ರಲ್ಲಿ 623 ಮಾರ್ಕ್ ತೆಗೆದು ಪ್ರಾವ್ಯ ಪಿ ಶೆಟ್ಟಿ ರಾಜ್ಯಕ್ಕೆ 3ನೇ ರ್ಯಾಂಕ್ ತಂದಿರುವುದು ತುಂಬ ಸಂತೋಷದ ವಿಷಯ. ಹಾಗೆ 615ರ ಮೇಲೆ 8 ವಿದ್ಯಾರ್ಥಿಗಳು ತೆಗೆದು ನಮ್ಮ ಸಂಸ್ಥೆಯ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. 622 ಆಯುಷ್ you Shetty, 620 Anushree, 619 Apeksha N Shetty, 618 Sukhi S Shetty, 616 Darshan KU, 615 Reema Prakash Shetty, 615 Ritesh. ಹೀಗೆ 615ರ ಮೇಲೆ 8 ವಿದ್ಯಾರ್ಥಿಗಳು ಕುಂದಾಪುರದ ಪರಿಸರದಲ್ಲಿ ಒಂದು ಸಂಸ್ಥೆಯಿಂದ ಮಾರ್ಕ್ ತೆಗೆದಿದ್ದಾರೆ ಅಂದರೆ ತುಂಬ ಹೆಮ್ಮೆ ಪಡುವಂಥ ವಿಷಯ. ಹಾಗೆ 600 ಮೇಲೆ ಸುಮಾರು 15 ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯಿಂದ ಮಾರ್ಕ್ ತೆಗೆದು ತೇರ್ಗಡೆ ಹೊಂದಿದ್ದಾರೆ. 594, 95% ಮೇಲೆ 21 ವಿದ್ಯಾರ್ಥಿಗಳು ಹಾಗೂ 90% ಮೇಲೆ 45 ವಿದ್ಯಾರ್ಥಿಗಳು ಮತ್ತು 85% ಮೇಲೆ ಅಂದರೆ ಡಿಸ್ಟಿಂಕ್ಷನ್ 62 ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯಿಂದ ಪಾಸಾಗಿದ್ದಾರೆ. 107 ವಿದ್ಯಾರ್ಥಿಗಳು ಅದ್ಭುತ ಸಾಧನೆ ಮಾಡಿ ಸಂಸ್ಥೆಯ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಆಗ್ತಾಯಿದೆ. ಈ ಸಾಧನೆಗೆ ನಾನು ಎಲ್ಲ ವಿದ್ಯಾರ್ಥಿಗಳನ್ನು, ಇವತ್ತು 4 ವಿದ್ಯಾರ್ಥಿಗಳು ಬಂದಿದ್ದಾರೆ, ಉಳಿದ 2 ವಿದ್ಯಾರ್ಥಿಗಳು ತುಂಬ ದೂರದಲ್ಲಿದ್ದ ಕಾರಣ ಬರಲಿಲ್ಲ.
ಎಲ್ಲ ವಿದ್ಯಾರ್ಥಿಗಳನ್ನು ಹಾಗೂ ಅವರಿಗೆ ಪ್ರೇರಣಾ ಶಕ್ತಿಯಾದ ಪಾಲಕರನ್ನು ಮತ್ತು ನಮ್ಮ ಶಿಕ್ಷಕರನ್ನು, ಸಂಸ್ಥೆಯ ಎಲ್ಲ ಸಿಬ್ಬಂದಿಗಳನ್ನು ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ವಿದ್ಯಾರ್ಥಿಗಳಿಗೆ ನಾವು 620 ಎಬೋ, ಮೋರ್ ದೆನ್ 625ಲ್ಲಿ 620 ಎಬೋ ತೆಗೆದವರಿಗೆ ನಾವು ನಮ್ಮ ಸಂಸ್ಥೆಯಲ್ಲಿ ಫ್ರೀ ಎಜುಕೇಷನ್ ಕಂಪ್ಲೀಟ್ 2 ವರ್ಷದ ಸೈನ್ಸ್ ಆಗಲಿ ಕಾಮರ್ಸ್ ಆಗಲಿ 2 ವರ್ಷದ ಎಜುಕೇಷನ್ ಫ್ರೀ ಕೊಟ್ಕೊಂಡು ಈಗಾಗಲೇ ಹೇಳಿದ ಒಂದು ಕ್ಯಾಶ್ ಪ್ರೈಸ್ ಕೊಡಲಿಕ್ಕೆ ನಾವು ಸಂಸ್ಥೆಯವರು ಮುಂದಾಗಿದ್ದೇವೆ.
ಯಾರು ಕೂಡ 10 ವರ್ಷದಿಂದ ನಮ್ಮ ಸಂಸ್ಥೆಯಲ್ಲಿರೋ ವಿದ್ಯಾರ್ಥಿಗಳಲ್ಲ. 2021ಗೆ ಸುಜ್ಞಾನ ಎಜುಕೇಷನ್ ಟ್ರಸ್ಟ್ ಈ ಸಂಸ್ಥೆಯ ಜವಾಬ್ದಾರಿಯನ್ನು ತೆಗೆದುಕೊಂಡಾಗ ನಮ್ಮ ಜೊತೆ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಶಾಲೆಗಳಿಂದ ಸೇರಿರುವ ವಿದ್ಯಾರ್ಥಿಗಳವರೆಲ್ಲ. ಅದರಲ್ಲಿ ಇವತ್ತು 107 ಜನ ವಿದ್ಯಾರ್ಥಿಗಳು SSLC ಎಕ್ಸಾಮನ್ನು ಬರೆದಿದ್ದಾರೆ. ನಾವು ಅದರ ಹಿಂದೆ ನಾವು ಅವಲೋಕಿಸಿದ್ರೆ ಅದರಲ್ಲಿ ಒಂದು 20 ಮಕ್ಕಳು ಮೆರಿಟ್ ಸ್ಟೂಡೆಂಟ್ಸ್ ಇದ್ದಿರ್ಬೋದು, ಉಳಿದವರೆಲ್ಲರೂ ಕೂಡ ಬಿಲೋ ಆ್ಯಾವ್ರೇಜ್ ಸ್ಟೂಡೆಂಟ್ಸ್. ಇವತ್ತು ಅಂಥ ವಿದ್ಯಾರ್ಥಿಗಳನ್ನು ನಾವು ನಮ್ಮ ಶಾಲೆಯಲ್ಲಿ ಸೇರಿಸ್ಕೊಂಡು ಅವರಿಗೆ ಕಂಟಿನ್ಯೂಯಸ್ ಆಗಿ ಅವ್ರ ಹಿಂದೆ ನಮ್ಮ ಟೀಚರ್ಸು ಮತ್ತು ಹಾಸ್ಟೆಲ್ನಲ್ಲಿರುವ ವಿದ್ಯಾರ್ಥಿಗಳಿಗೆ ನಮ್ಮ ರೆಸಿಡೆನ್ಷಿಯಲ್ ಟೀಚರ್ಸು ಮತ್ತು ವಾರ್ಡನ್ಸ್ ನಿರಂತರ ಪ್ರಯತ್ನವನ್ನು ಮಾಡಿ 107 ವಿದ್ಯಾರ್ಥಿಗಳಲ್ಲಿ ಮೋರ್ ದೆನ್ 50%, 61 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ನಲ್ಲಿ ತೇರ್ಗಡೆ ಹೊಂದಿದ್ದಾರೆ. ಸೊ ಇದು ಭಾಳ ಸಂತೋಷವನ್ನು ಪಡುವ ವಿಷಯ. ಯಾಕಂತ ಹೇಳಿದರೆ ನಮ್ಮಲ್ಲಿರೋ ವಿದ್ಯಾರ್ಥಿಗಳು ಅವರ ಹಿಂದೆ ಅವ್ರು ಯಾವ ರೀತಿ ಕಲಿತಾ ಇದ್ರು ಅನ್ನೋದು ನಮ್ಮ ಶಿಕ್ಷಕರಿಗೆ ಮತ್ತು ನಮ್ಮ ಪಾಲಕರಿಗೆ ಗೊತ್ತಿದೆ. ಇವತ್ತು ನಮ್ಮ ರಿಸಲ್ಟನ್ನು ನೋಡಿ ನಮ್ಮ ಪಾಲಕರು ಭಾಳ ಸಂತೋಷವನ್ನು ಪಟ್ಟಿದ್ದಾರೆ, ನಾವು ಕೂಡ ತುಂಬ ಸಂತೋಷವನ್ನು ಪಟ್ಟಿದ್ದೇವೆ. ತುಂಬ ಎಲ್ಲೂ ಅವರಿಗೆ ಸೀಟ್ ಕೊಡ್ಲಿಕ್ಕೆ ಆಗದೇ ಇದ್ದವರನ್ನು ಕೂಡ ನಾವು ಅಡ್ಮಿಷನ್ ಮಾಡ್ಕೊಂಡಿದ್ದೇವೆ. ನಮ್ಮ ಮಾಧ್ಯಮ ಮಿತ್ರರ ಗಮನಕ್ಕೆ ನಾವು SSLCಯಲ್ಲೂ ಕೂಡ ಅಡ್ಮಿಷನ್ ಮಾಡ್ಕೊಂಡಿದ್ದೇವೆ. ಹೆಚ್ಚಿನ ಸಂಸ್ಥೆಯವರು SSLCಯಲ್ಲಿ ರಿಸ್ಕ್ ತಗೊಳ್ಳೋದಿಲ್ಲ, ನಾವು SSLCಯಲ್ಲೂ ಕೂಡ ಅಡ್ಮಿಷನನ್ನು ಮಾಡ್ಕೊಂಡಿದ್ದೇವೆ. ತುಂಬ ಪುವರ್ ಸ್ಟೂಡೆಂಟ್ಸ್, ನಾವು ಎಂಟ್ರೆನ್ಸ್ ಎಕ್ಸಾಮ್ ಮಾಡಿದಾಗ ಅವರ ಪೇಪರ್ ಕೂಡ ಇದೆ ಇವತ್ತು ನಮ್ಮಲ್ಲಿ 4-5 ಮಾರ್ಕ್ಸ್ ತೆಗೆದಿದ್ದಾರೆ ನಮ್ಮ ಎಂಟ್ರೆನ್ಸ್ ಎಕ್ಸಾಮಲ್ಲಿ. ಅಂಥ ವಿದ್ಯಾರ್ಥಿಗಳನ್ನು ಕೂಡ ನಾವು SSLCಗೆ ಡೈರೆಕ್ಟ್ ಅಡ್ಮಿಷನ್ ಮಾಡಿಕೊಂಡು ಇಷ್ಟೊಂದು ಅಭೂತಪೂರ್ವವಾದಂಥ ರಿಸಲ್ಟನ್ನು ನಾವು ಪ್ರೊಡ್ಯೂಸ್ ಮಾಡಿದ್ದೇವೆ. ಇದರ ಹಿಂದೆ ದೊಡ್ಡ ಶಕ್ತಿಯಾಗಿ ನಮ್ಮೆಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರ ಶ್ರಮ ಇದೆ. ಅದ್ರ ಜೊತೆಗೆ ವಿದ್ಯಾರ್ಥಿಗಳು ನಮ್ಮ ಏನು ಒಂದು ಪ್ಲ್ಯಾನ್ ಏನಿದೆ, ನಮ್ಮ ಏನು ಆ್ಯಕ್ಷನ್ ಪ್ಲ್ಯಾನ್ ಏನಿದೆ ಅದಕ್ಕೆ ಸರಿಯಾಗಿ ವಿದ್ಯಾರ್ಥಿಗಳು ಕೂಡ ಎಫರ್ಟ್ ಹಾಕಿದ್ದಾರೆ. ಹಾಗಾಗಿ ಈ ಮಟ್ಟದ ಒಂದು ಸಾಧನೆ ಸಾಧ್ಯ ಆಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನನ್ನ ಹೆಸರು ಪ್ರಾಜ್ಞಾ. ನನ್ನ SSLC results ಮೇಲಂತೂ ನಂಗೆ ತುಂಬಾ ಕಾನ್ಫಿಡೆನ್ಸ್ ಇತ್ತು. ನಮ್ಮ school management, teaching and non teaching staffs, ನನ್ನ ಪೇರೆಂಟ್ಸ್, ನನ್ನ ಗಾರ್ಡಿಯನ್ಸ್ ಎಲ್ಲರೂ ನಂಗೆ ಒಳ್ಳೆ ರೀತಿಯಲ್ಲಿ ಸಪೋರ್ಟ್ ಮತ್ತು ಎಂಕರೇಜ್ ಮಾಡಿದ್ದಾರೆ. ಅದಲ್ಲದೆ ನಮ್ಮ ಸ್ಕೂಲಲ್ಲಿ ತುಂಬ ಅಂದರೆ 5 to 6 preparatory ಎಕ್ಸಾಮ್ಸನ್ನು ಕಂಡಕ್ಟ್ ಮಾಡಿದ್ದಾರೆ. ನಮಗೆ ಎಕ್ಸಾಮ್ ಫಿಯರನ್ನು ಅಂದರೆ ನಮ್ಗೆ ಎಕ್ಸಾಮ್ ಫಿಯರ್ನೆಸ್ ಇರಲಿಲ್ಲ. ಇಷ್ಟು ಪ್ರಿಪ್ರೇಟರಿ ಆದ್ದರಿಂದ ನಮ್ಗೆ ಒಂಚೂರು ಎಕ್ಸಾಮ್ ಫಿಯರ್ ಅನ್ನೋದಿರಲಿಲ್ಲ. ಈವನ್ ನಮ್ಮ ಸ್ಕೂಲಲ್ಲಿ ಕ್ಲಾಸ್ 6 ಸ್ಟ್ಯಾಂಡರ್ಡಿಂದಲೇ IIT ಮತ್ತು ನೀಟ್ ಫೌಂಡೇಶನ್ ಕೋರ್ಸಸನ್ನು ನಮ್ಗೆ ಆಫರ್ ಮಾಡ್ತಿದ್ದಾರೆ. ಆ್ಯಂಡ್ ನಾನು ಇಲ್ಲಿ ಏಯ್ತ್ ಸ್ಟ್ಯಾಂಡರ್ಡ್ ಸೇರಿರೋದ್ರಿಂದ ನಂಗೆ ಏಯ್ತ್ ಸ್ಟ್ಯಾಂಡರ್ಡಿಂದಲೇ ನಂಗೆ IIT ಮತ್ತು ನೀಟ್ ಫೌಂಡೇಶನ್ ಕೋರ್ಸಸನ್ನು ನಾನು ಅದನ್ನೆಲ್ಲ ಸ್ಟಡಿ ಮಾಡಿ ಟ್ರಿಕ್ಕಿ ಕ್ವಶನ್ಸ್ ಎಲ್ಲ ನಂಗೆ ತುಂಬಾ ಈಸಿ ಆಯಿತು. ನಂಗೆ ಎಕ್ಸಾಮ್ಸಲ್ಲಿ ಬಂದಿದ್ದ ಅಪ್ಲಿಕೇಶನ್ ಕ್ವಶನ್ಸ್ ಎಲ್ಲ ನಂಗೆ ತುಂಬ ಈಸಿ ಆಯಿತು. ಆ್ಯಂಡ್ ಈವನ್ ನಾನೀಗ ಮುಂದೆ MBBS ಫೀಲ್ಡಿಗೆ MBBS ಮಾಡಬೇಕಂತಿದ್ದೀನಿ. ಸೊ ನೀಟಿಗೆ ತುಂಬ ಹೆಲ್ಪ್ ಆಗುತ್ತೆ. ನಾನು ಏಯ್ತ್ ಸ್ಟ್ಯಾಂಡರ್ಡಿಂದ ಇಲ್ಲಿ ಕೋಚಿಂಗ್ ತಗೊಂಡಿರೋದ್ರಿಂದ I hope ನಂಗೆ ಅದೆಲ್ಲ ತುಂಬ ಈಸಿ ಆಗುತ್ತೆ. ಮತ್ತು ಎಕ್ಸಾಮ್ ಟೈಮಲ್ಲಿ ನಮ್ಮ ಸ್ಕೂಲವರು ನಂಗೆ ಯಾವುದೇ ರೀತಿ ಪ್ರೆಷರ್ ಅನ್ನೋದು ಹಾಕಿಲ್ಲ. ಆ್ಯಂಡ್ ನಾ ಹಾಸ್ಟೆಲ್ ವಿದ್ಯಾರ್ಥಿನಿ ಆಗಿರೋದ್ರಿಂದ ನಂಗೆ ಹಾಸ್ಟೆಲಲ್ಲಿ ಕೂಡ ತುಂಬಾ ಸಪೋರ್ಟಿವ್ ವಾರ್ಡನ್ಸ್ ಮತ್ತು ರೆಸಿಡೆನ್ಷಿಯಲ್ ಟೀಚರ್ಸ್ ಇದ್ದಾರೆ. ಈವನ್ ನಮ್ಮ ಸ್ಕೂಲ್ ಟೀಚರ್ಸ್ ಕೂಡ ಅವ್ರು ದೂರ ದೂರ ಮನೆ ಇದ್ದರು ಸಂಜೆ ಈವ್ನಿಂಗ್ ಅಂದರೆ ಈವ್ನಿಂಗ್ 6 o'clock ತನಕ ನಮ್ಮ ಜೊತೆನೇ ಇದ್ದು ನಮ್ಮ ಎಲ್ಲ ರೀತಿಯ ಡೌಟ್ಸನ್ನು ಕ್ಲಾರಿಫೈ ಮಾಡ್ತಿದ್ರು. ಇದರಿಂದ ನಂಗೆ ತುಂಬಾ ಹೆಲ್ಪ್ ಆಯಿತು.
ನನ್ನ ಹೆಸರು ಆಯುಷ್. ನಾನು ಈ ಸಲ SSLC 2025 ಪರೀಕ್ಷೆಯಲ್ಲಿ 625ಅಲ್ಲಿ 622 ತೆಗೆದಿದ್ದೇನೆ. ಇದಕ್ಕೆಲ್ಲ ನಮ್ಮ ಸಪೋರ್ಟಿವ್ ಟೀಚರ್ಸ್, ಮ್ಯಾನೇಜ್ಮೆಂಟ್ ಹಾಗೂ ಪೇರೆಂಟ್ಸಿಂದನೇ ಆಯಿತು ಇದು. ಹಾಗೂ ಇಲ್ಲಿ ನಮ್ಮ IIT NEET foundation ಕೋಚಿಂಗಿಂದ ತುಂಬ ಕಾಂಪ್ಲೆಕ್ಸ್ ಕ್ವಶನ್ಸ್ ಎಲ್ಲ ತುಂಬ ಈಸಿಲಿ ಸಾಲ್ವ್ ಮಾಡುವಂತೆ ಆಯಿತು. ಮತ್ತು ತುಂಬ ಪ್ರಿಪ್ರೇಟ್ರಿ ಮಾಡುವುದರಿಂದ ನಮಗೆ ಎಕ್ಸಾಮ್ ಫಿಯರ್ ಎಲ್ಲ ಇರಲಿಲ್ಲ ಮತ್ತು ಸಿಲೆಬಸ್ಸಲ್ಲಿ ಒಳ್ಳೆ ಗ್ರಿಪ್ ಸಿಕ್ತು. ಹಾಗೆ ಇಲ್ಲಿ ಬೇರೆ ಫೀಲ್ಡ್ಸಲ್ಲೂ ತುಂಬ ನಮಗೆ ಎನ್ಕರೇಜ್ ಮಾಡ್ತಾರೆ. ಅಂದರೆ ಸಂಸ್ಕೃತ ಎಲೊಕೇಶನ್ ಆಗಿರ್ಬೋದು, ಈ ಥರ ತುಂಬ ಫೀಲ್ಡ್ಸಲ್ಲಿ ನಮಗೆ ಎನ್ಕರೇಜ್ ಮಾಡುವುದರಿಂದ ನಮಗೆ ಒಳ್ಳೆಯ ಇದು ಫ್ಯೂಚರ್. ಎಜುಕೇಷ್ನಲ್ ಫೀಲ್ಡ್ ಇಲ್ಲ ಅಂದರೂ ಸ್ಪೋರ್ಟ್ಸ್ ಆಗಿರಲಿ, ಬೇರೆ ಯಾವುದರಾದ್ರೂ ಫೀಲ್ಡಲ್ಲಿ ಒಳ್ಳೆ ಹೋಗುವಂತೆ ಮಾಡುತ್ತದೆ.